ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಮ ಪೂಜ್ಯ ಸದ್ಗುರುವಿನನ್ನು ಸ್ಮರಿಸಿಕೊಂಡು ಇಡೀ ಭಾರತ ದೇಶದ ವಾರ್ಕರಿ ಸಂಪ್ರದಾಯದ ಆರಾಧ್ಯ ದೇವರಾಗಿರುವಂತಹ ಪರಮ ಪೂಜ್ಯ ಪಂಢರಪುರದ ಪಾಂಡುರಂಗ ವಿಠಲನ ಶ್ರೀಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ, ವಿಶ್ವದ ಸರ್ವ ಸಂತರನ್ನು ವಂದಿಸಿ, ಭಕ್ತಿಯ ಪುರವಾಗಿರುವಂತಹ, ಭಕ್ತಿಯನ್ನೇ ತಮ್ಮ ಉಸಿರಾಗಿರಿಸಿಕೊಂಡು ಬಾಳುತ್ತಿರುವಂತಹ ಚಿಂಚೋಳಿ ತಾಲೂಕಿನ ಸಾಲಿ ಬೀರ್ನಳ್ಳಿ ಗ್ರಾಮದ ಈ ಪವಿತ್ರ ಪರಿಸರದಲ್ಲಿ ಹಮ್ಮಿಕೊಂಡಿರುವಂತಹ ಶ್ರೀ ಪಾಂಡುರಂಗ ವಿಠಲನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಈ ಪವಿತ್ರ ಕಾರ್ಯಕ್ರಮದ ಪಾವನ ನೇತೃತ್ವವನ್ನು ವಹಿಸಿರುವಂತಹ ಪರಮಪೂಜ್ಯ ಶಟಸ್ಥಲ ಬ್ರಹ್ಮಿ ವೀರೇಶ್ವರ ಶಿವಾಚಾರ್ಯರ ಧನಶ್ರೀಯವರ ಪಾದಕ್ಕೆ ವಂದಿಸಿ, ಆತ್ಮೀಯರಾದ ಶಟಸ್ಥಲ ಬ್ರಹ್ಮಿ ಶಿವಕುಮಾರ ಶಿವಾಚಾರ್ಯರ ನರ್ನಾಳಿಯವರ ಪಾದಕ್ಕೆ ವಂದಿಸಿ, ಈ ಕಾರ್ಯಕ್ರಮದಲ್ಲಿ ಸಮ್ಮುಖವನ್ನು ವಹಿಸಿ ಅತ್ಯಂತ ಪ್ರೀತಿಯಿಂದ ಆಗಮಿಸಿರುವಂತಹ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರು ಮತ್ತು ಅತ್ಯಂತ ಅಸ್ಖಲಿತವಾಗಿ ಒಳ್ಳೆ ಮಾರ್ಮಿಕವಾಗಿ ಮಾತನಾಡುತ್ತಿರುವಂತಹ ಶ್ರೀ ಸುಭಾಷ್ ರಾಠೋಡ್ ಅವರೇ, ಶ್ರೀ ವಿಕ್ರಮ್ ಪಾಟೀಲ್ ಅವರೇ, ಶ್ರೀ ಬಾಬುರಾವ್ ಪಾಟೀಲ್ ಅವರೇ, ಶ್ರೀ ಗೌತಮ್ ಪಾಟೀಲ್ ಅವರೇ, ಬಸವರಾಜ್ ಮಲ್ಲಿಯವರೇ, ಶರಣು ಪಾಟೀಲ್ ಮೋತಕ್ಪಳ್ಳಿಯವರೇ ಮತ್ತು ಈ ದೇವಾಲಯದ ರೂವಾರಿಗಳಾಗಿ ಕನಸನ್ನು ಕಂಡಿರುವಂತಹ ನಮ್ಮ ಪ್ರಭುಲಿಂಗ್ ಲೇವಡಿಯವರೇ, ಜಗನ್ನಾಥ್ ರೆಡ್ಡಿಯವರೇ, ಯಾವತ್ತೂ ಈ ಕಾರ್ಯಕ್ಕೆ ತಮ್ಮ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿರುವಂತಹ ಸಾಲೆ ಬೇರ್ನಳ್ಳಿಯ ಎಲ್ಲ ಅನುಭಾವಿಗಳೇ, ಮಾತೆಯರೇ, ನಿಮ್ಮೆಲ್ಲ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣು ಶರಣಾರ್ಥಿಗಳು. ಪಂಢರಪುರದ ಪಾಂಡುರಂಗನ ಒಂದು ಇತಿಹಾಸವನ್ನು ನೋಡಿದಾಗ ಬಹಳ ಖುಷಿ ಆಗ್ತಾ ಇದೆ. ಯಾಕೆಂದರೆ ಸುಮಾರು 20 ವರ್ಷಗಳ ಪೂರ್ವದಲ್ಲಿ ಔಸಾದ ಜ್ಞಾನೇಶ್ವರ ಮಹಾರಾಜರ ಆಮಂತ್ರಣದ ಮೇರೆಗೆ ನಾವು ಪಂಢರಪುರಕ್ಕೆ ಹೋಗಿದ್ದೆವು. ಅಲ್ಲಿಯ ಭಕ್ತಿಯ ಪರಿಸರವನ್ನು ನೋಡಿದಾಗ ಅತ್ಯಂತ ಆಧ್ಯಾತ್ಮದ ಆನಂದ ನಮಗೆ ದೊರಕಿತು. ಅದರ ನಂತರ ಪಂಢರಪುರದ ವಿಠ್ಠಲನ ದರ್ಶನದ ನಂತರ ಎರಡನೇ ಆನಂದ ನಮಗೆ ಎಲ್ಲಿ ಸಿಗ್ತಾ ಇದೆ ಅಂತಂದ್ರೆ ಸಾಲೆ ಬೀರ್ನಳ್ಳಿಯ ದೇವಾಲಯವನ್ನು ನೋಡಿದಾಗ ನಮಗೆ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಬಹಳ ಖುಷಿಯಿಂದ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇವತ್ತಿನ ಆಧ್ಯಾತ್ಮದ ಜೀವನವನ್ನು ನೋಡಿದಾಗ ಇಂತಹ ನಮ್ಮ ನವಲಿಂಗ್ ಪಾಟೀಲ್ ಅವರು ಹೇಳುವ ಹಾಗೆ ಎಂಥ ಒಂದು ಸಂದರ್ಭ ಅಂದ್ರೆ, ಇಲ್ಲಿ ನೋಡ್ರಿ, ಪೂರ್ವ ದಿಕ್ಕಿನಲ್ಲಿ ಚಂದ್ರನನ್ನ ನೀವೆಲ್ಲ ನೋಡ್ತಾ ಇದ್ದೀರಿ. ಶುಭ್ರವಾದ ಬೆಳಕನ್ನ ಚಂದ್ರ ನಮಗೆ ಕೊಡ್ತಾ ಇದ್ದಾರೆ. ಆಧ್ಯಾತ್ಮದ ದಿವ್ಯ ಪರಿಸರದಲ್ಲಿ ನಾವೆಲ್ಲ ಕುಂತೀವಿ. ಹ್ಯಾಂಗ ಚಂದ್ರ ಇಡೀ ಭೂಮಿಗೆ ಬೆಳಕನ್ನ ಕೊಡ್ತಾ ಇದ್ದಾನಲ್ಲ, ಸಾಲೆ ಬೀರ್ನಳ್ಳಿಯ ವಿಠ್ಠಲ್ ರುಕ್ಮಾಯಿ ಮಂದಿರದಿಂದ ಇಡೀ ಈ ಭಾಗಕ್ಕೆ ಚಂದ್ರನ ಬೆಳಕಿನಂತೆ ಆಧ್ಯಾತ್ಮದ ಬೆಳಕು ಬೆಳಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ಇಲ್ಲಿಯ ಪರಿಸರವನ್ನು ನೋಡಿದಾಗ ನಮ್ಮ ಶಿವಕುಮಾರ ಶಿವಾಚಾರ್ಯರು ಬಹಳ ಖುಷಿಯಿಂದ ಹೇಳಿದ್ರು, ಎಷ್ಟು ಚಲೋ ಅದರಿ ಅಪ್ಪ ವಾತಾವರಣ. ಇಲ್ಲಿ ಬಂದಾಗ ಹೆಂಗ ಅನಿಸ್ತದಂದ್ರ, ಹಿಂದಿಯಲ್ಲಿ ಒಬ್ಬ ಕವಿ ಹೇಳ್ತಾ ಇದ್ದಾರ, "ಸೌ ದವಾ ಏಕ್ ಹವಾ, ಸೌ ದವಾ ಏಕ್ ಹವಾ." 100 ಗುಳಿಗೆ ತೆಗೆದುಕೊಂಡ್ರೆ ನಮ್ಮಲ್ಲಿ ರೋಗಗಳನ್ನು ಏನ್ ಅನೇಕ ರೋಗಗಳಿರ್ತಾ ಇದ್ದಾವಲ್ಲ, ಆ ಎಲ್ಲ ರೋಗಗಳು ಹೆಂಗ್ ಹೋಗ್ತಾ ಇದ್ದಾವಲ್ಲ, ಒಂದು ಸಲ ಸಾಲೆ ಬೀರ್ನಳ್ಳಿಯ ವಿಠ್ಠಲನ ಮಂದಿರಕ್ಕೆ ಬಂದು ಭಕ್ತಿಯಿಂದ ನಮಸ್ಕಾರ ಮಾಡಿದ್ರೆ 100ಅಲ್ಲ 105 ರೋಗಗಳಿದ್ರು ಎಲ್ಲ ದೂರ ಆಗ್ತಾ ಇದ್ದಾವೆ ಅನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೆ. ಅಂತಹ ಆಧ್ಯಾತ್ಮದ ದಿವ್ಯ ಶಕ್ತಿ ಇಲ್ಲಿದೆ. ನಮ್ಮ ಪ್ರಭುಲಿಂಗ ಲೇವಡಿ ಅವರು ಎಲ್ಲರೂ ಕೂಡಿಕೊಂಡು ಪಂಢರಪುರಕ್ಕೆ ಹೋಗಿ ಇಂಥ ಒಂದು ಈ ಭಾಗದಲ್ಲಿ ಒಂದು ಸುಂದರವಾದಂತಹ ವಿಠ್ಠಲನ ಮಂದಿರ ಕಟ್ಟಬೇಕೆನ್ನುವಂಥ ಸತ್ಯ ಸಂಕಲ್ಪ ಏನು ಮಾಡಿದ್ದಾರಲ್ಲ, ನಮಗೆ ಬಹಳ ಖುಷಿ ಆಯ್ತು. ರಾಜಕೀಯ ಜನರು ಬಹಳ ಜನ, ನಾನು ಯಾರದೇ ಟೀಕೆ ಮಾಡುವುದಿಲ್ಲ, ರಾಜಕೀಯ ಜನರು ಏನ್ ಸಂಕಲ್ಪ ಮಾಡ್ತಾ ಇದ್ದಾರೆ ಅಂದ್ರ, ಒಬ್ಬ ಮಂತ್ರಿ 10 ಕೋಟಿ ರೂಪಾಯಿ ಮನೆ ಕಟ್ರೆ ನಾ 20 ಕೋಟಿ ರೂಪಾಯಿ ಮನೆ ಕಟ್ಟಬೇಕಂತ ತಿಳ್ಕೊಂಡು ಮನೆಯ ವಿಚಾರ ಬಗ್ಗೆ ಮಾತನಾಡ್ತಕ್ಕಂಥ ರಾಜಕೀಯ ವ್ಯಕ್ತಿಗಳಿರ್ತಾರೆ. ಆದರೆ ಮಂದಿರವನ್ನು ಕಟ್ಟಬೇಕೆನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಇವತ್ತು ಕಾರ್ಯ ಮಾಡಿದ್ದಾರಲ್ಲ, ಆ ಪ್ರಭುಲಿಂಗ ಲೇವಡಿ ಅವರಿಗೆ ನೂರಾರು ವರ್ಷಗಳ ಪರ್ಯಂತರವಾಗಿ ಅವರ ಮನೆತನಕ್ಕ ಪಾಂಡುರಂಗ ವಿಠ್ಠಲನ ಆಶೀರ್ವಾದ ಇರಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಪ್ರೀತಿ, ಭಕ್ತಿ, ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಈಗ ಸುಂದರವಾದಂತಹ ಮೂರ್ತಿಯನ್ನು ಒಳಗಡೆ ನೋಡ್ತಾ ಇದ್ದೀರಿ. ಆ ಮೂರ್ತಿ ಹೆಂಗ್ ತಯಾರಾಯ್ತು? ಒಬ್ಬ ಶಿಲ್ಪಿಯಿಂದ ತಯಾರಾಯ್ತು. ಒಂದು ಸಲ ಪೌಟಣಿಗೆ ಅಂತಾರಲ್ಲ, ಚಿಡಿ, ಈ ಕಲ್ಲು ಚಿಡಿ ಏರಿ ಹೋಗ್ತೇವೆ ನೋಡ್ರಿ, ಮೆಟ್ಟಲುಗಳಂತಾರೆ, ಮೆಟ್ಟಲು. ಆ ಮೆಟ್ಟಲ ಮ್ಯಾಗ ಕಾಲಿಟ್ಟು ಹೋಗುವಂತ ಸಂದರ್ಭದಲ್ಲಿ ಆ ಚಿಡಿ ದೇವ್ರ ಹತ್ತಿರ ಹೋಗ್ತದ. ಒಂದ್ಸಲ ಪೌಟಣಿಗೆ ಕಲ್ಲು ಕೇಳ್ತದ, "ಏನ್ರಿ ಅಪ್ಪ, ಒಳಗೊಂದು ಮೂರ್ತಿ ಮಾಡಿ ಕೊಡ್ಸ್ಯಾರ, ಅದನ್ನು ಕಲ್ಲಿಂದೆ, ನಾನು ಕಲ್ಲೇ.
ನಾನು ಕಲ್ಲೇ, ಪೌಟಣಿಗೆರ ಚಳಿ ನಾನು ಕಲ್ಲೇ, ಒಳಗಿನ ಮೂರ್ತಿನ ಕಲ್ಲಿಂದೆ, ಅದೇನು ಬಂಗಾರದಲ್ಲ ಏನ. ಆದ್ರೆ ನನಗ ಪಟ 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 ಎಲ್ಲರೂ ಹೆಣ್ಮಕ್ಳು ಹುಡುಗರು ಎಲ್ಲರೂ ತುಳಿದು ತುಳಿದು ಅಲ್ಲಿ ಹೋಗಿ ಚೆಂದ ಮಾಡ್ತಾರ್ರಿ. ಏನ್ ನ್ಯಾಯ ಇದು? ನಾನು ಕಲ್ಲೆ ಅವನು ಕಲ್ಲೆ ಅಲ್ಲ ಅಂತ ಪರಮಾತ್ಮನಿಗೆ ಕೇಳ್ತದ ಶಿವನಿಗೆ. ನಾನು ಕಲ್ಲೆ, ಒಳಗಿನ ಮೂರ್ತಿನೂ ಕಲ್ಲೆ, ನನಗ ಪಾದದಿಂದ ತುಳಿದು ತುಳಿದು ಹೋಗಿ ಅಲ್ಲಿ ಹಾರ ಹಾಕಿ ಹಾರ್ಕುಡು ಮುತ್ತೆಯವ್ರನ್ನ ಬಂದು ಅವ್ರನ್ನು ಪಾದನೆ ಇಟ್ರು, ಎಲ್ಲಾ ಜನರು ಪಾದನೆ ಇಟ್ರು, ನನಗೆಲ್ಲ ತುಳಿತಾ ಇದ್ದ ಅಂತ ಒಂದು ಪೌಟಣಿಗೆ ಕೇಳ್ತದ. ಆಗ ಪರಮಾತ್ಮ ಹೇಳ್ತಾ ಇದ್ದಾನ, ಹೌದಪ್ಪ ನೀನು ಕಲ್ಲೆ, ಒಳಗಿನ ಮೂರ್ತಿನೂ ಕಲ್ಲೆ, ಆದ್ರ ನಿನಗೆ ಮೂರ್ತಿ ಮಾಡ್ಬೇಕಂತ ಮೊದಲಿಗೆ ನಿನ್ನನ್ನೇ ತೆಗೆದುಕೊಂಡು ಬಂದ್ರು. ಒಂದ್ ಏಟು ಸುತ್ತಿಗೆಯಿಂದ ಹೊಡೆದಾಗ ಫಳ್ ಅಂತ ನೀ ಎಲ್ಲ ಹೊಡೆದು ಬಿಟ್ಟಿ, ಒಂದೇ ಏಟಿಗೆ ನೀ ತುಕಡಿ ಆದಿ, ಅದಕ್ಕಾಗಿ ನಿನಗೆ ಚಿಡಿ ಮಾಡಿ ಕುಡ್ಸ್ಯಾರ. ನೂರಾರು ಏಟುಗಳನ್ನ ಅವನಿಗೆ ತಿಂದಾರೆ. ಇವತ್ತು ಮೂರ್ತಿ ನೂರಾರು ಏಟುಗಳು ಹೊಡೆದಾಗ ಅದು ಮೂರ್ತಿಯಾಗಿ ಇವತ್ತು ಪೂಜೆಗೊಳ್ತಾ ಇದೆ ಅನ್ನುವಂಥ ಮಾತನ್ನ ಅನುಭವಗಳು ಹೇಳ್ತಾರೆ. ಶಿಲ್ಪಿ ಅಂದ ಒಂದ್ ಏಟಲ್ಲ, ನೂರಾರು ಏಟಿನಿಂದ ಶಿಲ್ಪಿಯ ಮೂರ್ತಿ ತಯಾರಾಯ್ತು, ಪಾಂಡುರಂಗರ ಮೂರ್ತಿ ಆಯ್ತು, ನೀವೆಲ್ಲ ಪೂಜೆ ಮಾಡ್ತೀರಿ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೇನೆಂದ್ರ, ಜೀವನದಲ್ಲೇ ನಾವು ಎತ್ತರ ಮಟ್ಟಕ್ಕೆ ಹೋಗ್ಬೇಕಾದ್ರೆ, ನೀವು ಕೂಡ ಜೀವನದಲ್ಲಿ ಒಬ್ಬೊಂದು ಮಹಾಮೂರ್ತಿಯಾಗಿ ಬೆಳಗಬೇಕಾದ್ರೆ ಸಮಾಜದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಟೀಕೆ ಟಿಪ್ಪಣಿಗಳಿಗೆ ಇವತ್ತು ಲಕ್ಷ್ಯ ಕೊಡಲಾರದೆ ಸತ್ಕಾರ್ಯದಲ್ಲಿ ಯಾರು ಭಾಗವಹಿಸ್ತಾ ಇದ್ದಾರಲ್ಲ ಅವರು ಮಹಾತ್ಮರಾಗಿ ಬೆಳೀತಾ ಇದ್ದಾರೆ, ಮಹಾತ್ಮರಾಗಿ ಬೆಳೀತಾ ಇದ್ದಾರೆ. ಇವತ್ತು ಹಾರಕೂಡ ಚನ್ನಬಸವ ಶ್ರೀಗಳು, ಮಹಾತ್ಮ ಬಸವೇಶ್ವರರು, ಸ್ವಾಮಿ ವಿವೇಕಾನಂದರು, ಮಹಾತ್ಮ ಗಾಂಧೀಜಿಯವರು ಇವತ್ತು ಮಹಾತ್ಮರಾಗಿ ಯಾಕೆ ಬೆಳೆದ್ರಂದ್ರ, ಏನೇ ಕಷ್ಟಗಳನ್ನು ಬಂದರೂ ಕೂಡ ಯಾರು ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ರು ಕೂಡ ಅದಕ್ಕೆ ಕಿವಿಗೊಳ್ಳಲಾರದೆ ಸತ್ಕಾರ್ಯದಲ್ಲಿ ಭಾಗಿಯಾಗಿ ಸದಾಕಾಲ ಪರಮಾತ್ಮನ ಚಿಂತನೆಯಲ್ಲಿ ಯಾರು ಇರ್ತಾ ಇದ್ದಾರಲ್ಲ ಅವರು ಇವತ್ತು ಮಹಾತ್ಮರಾಗಿ ಬೆಳೀತಾ ಇದ್ದಾರೆ. ಆ ದಿಶೆಯಲ್ಲಿ ಮತ್ತು ಮೂರ್ತಿಗೆ ಹೋಗಿ ನೀವೆಲ್ಲರೂ ಕೂಡ ನಮಸ್ಕಾರ ಮಾಡ್ತಾ ಇದ್ದೀರಿ. ಇವತ್ತು ಸಾಮಾನ್ಯವಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಅನೇಕ ವಿಧದಲ್ಲಿ ನಾವೆಲ್ಲ ಮೂರ್ತಿಗಳನ್ನ ಮಾಡ್ತೀವಿ. ಮೂರ್ತಿಗಳನ್ನ ಮಾಡಿ ಇವತ್ತು ನಮಸ್ಕಾರ ಮಾಡ್ತೀವಿ, ಪೂಜಾ ಮಾಡ್ತೀವಿ. ಯಾಕೆ ಮಾಡ್ತೀವಿ ಅಂತ ಕೇಳಿದಾಗ ರವೀಂದ್ರನಾಥ್ ಟ್ಯಾಗೋರ್ ಅವರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ, nature is God, nature power is God. ಸೃಷ್ಟಿಯೇ ದೇವರು, ಸೃಷ್ಟಿಯಲ್ಲಿರ್ತಕ್ಕಂಥ ಶಕ್ತಿಯೇ ದೇವರು. ಈ ನಿಸರ್ಗದಲ್ಲಿ ಅಗೋಚರವಾದಂತಹ ಒಂದು ಶಕ್ತಿ ಅದ. ಅದು ಹೆಂಗದರಿ ಅಂತಂದ್ರ ಪರಮಾತ್ಮ ಹೆಂಗಿದ್ದಾನೆ ಅಂತ ಕೇಳಿದಾಗ ಸಮಯ ಹೆಂಗದ, ಟೈಮ್ ಎಷ್ಟೇ ಆಗಿದೆ ಟೈಮ್ ಯಾರು ನೋಡಿಲ್ಲ. ನಿರಾಕಾರವಾಗಿರುವಂತ ಒಂದು ಟೈಮ್ ನೋಡ್ಬೇಕಾದ್ರೆ ಸಾಕಾರ ರೂಪವಾಗಿರುವಂತ ಒಂದು ಗಡಿಯಾರ ಬೇಕು. 7:45 ಆಗ್ಯದ್ರಿ ಅಂತ ನಾವೆಲ್ಲ ಹೇಳ್ತೀವಿ. ಸಾಕಾರ ರೂಪವಾಗಿರುವಂತ ಗಡಿಯಾರ ಬೇಕು. ಭಕ್ತಿ ನಿರಾಕಾರ, ಅರ್ಚನೆ ನಿರಾಕಾರ. ಭಕ್ತಿ ನಿರಾಕಾರ, ಅರ್ಚನೆ ಸಾಕಾರ. ಪುಸ್ತಕ ಜ್ಞಾನ ನಿರಾಕಾರ, ಪುಸ್ತಕ ಸಾಕಾರ. ಅದೇ ರೀತಿಯಲ್ಲಿ ಕಣ್ಣಿಗೆ ಕಾಣದೇ ಇರುವಂತ ಪರಮಾತ್ಮನನ್ನ, ಶ್ರೀಹರಿಯನ್ನ ಇವತ್ತು ನಾವು ಯಾವ ರೂಪದಲ್ಲಿ ಕಾಣ್ತೀವಿ ಅಂದ್ರ ಸಾಲೆ ಬೀರ್ನಳ್ಳಿಯಲ್ಲಿ ಪಂಢರಪುರದ ವಿಠ್ಠಲನ ಮೂರ್ತಿಯ ರೂಪದಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ.
ಯಾಕೆಂದ್ರೆ ಹೆಣೆದ ಹೂಗಳು ಹಲವಾದರೂ ಹಾರ ಒಂದೇ. ಪರಮಾತ್ಮನನ್ನ, ದೇವರನ್ನ, ಶ್ರೀಹರಿಯನ್ನ ಯಾವ ರೂಪದಲ್ಲಿ ಪೂಜಾ ಮಾಡಬಹುದು. ಹರಿಭಕ್ತರು ಬೇರೆ, ಹರನ ಭಕ್ತರು ಬೇರೆ ಅನ್ನುವಂಥ ಭೇದ ಭಾವ ಇಲ್ಲ. ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ತೆರನಾಗಿ ಇರುತಿಹನು ಶಿವಯೋಗಿ. ಹರಿಯ ಭಕ್ತರಿಗೆ, ಹರಿಹರನ ಭಕ್ತರಿಗೆ ಹರ ನರರೇನು ಭಾವಿಸುವರದರಂತೆ ತೋರುವನು ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಪರಮಾತ್ಮನನ್ನ ನಾವು ಯಾವ ರೂಪದಲ್ಲಿ ಪೂಜಾ ಮಾಡಿದ್ರು ಕೂಡ ಆತನ ಆಶೀರ್ವಾದ ನಮ್ಗೆ ಆಗ್ತಾ ಇದೆ. ಅದೇ ಹೆಂಗ್ರಿ ಅಂತ ಕೇಳಿದಾಗ ಅನುಭಾವಿ ಕನ್ನಡದ ಕವಿಗಳು ಒಂದ್ ಕಡೆ ಬಹಳ ಚಂದ ಹೇಳ್ತಾ ಇದ್ದಾರ. ಹೆಣೆದ ಹೂಗಳು ಹಲವಾದರೂ ಹಾರ ಒಂದೇ, ಪೋಣಿಸಿದ ಮಣಿಗಳು ನೂರಾದರೂ ದಾರ ಒಂದೇ, ಕಡಲಿನ ಹೆಸರೇನೇ ಇರಲಿ ಕ್ಷಾರ ಒಂದೇ, ಹಾಲು ಕರೆದ ಹಸುಗಳ ಬಣ್ಣ ನೂರಾದರೂ ಕ್ಷೀರ ಒಂದೇ, ಹೊತ್ತುದು ಹೊನ್ನಾಗಲಿ ಮಣ್ಣಾಗಲಿ ಭಾರ ಒಂದೇ, ಸ್ವತಂತ್ರ ಧೀರ ಸಿದ್ದೇಶ್ವರ ನಿನ್ನನ್ನು ಪ್ರಾರ್ಥಿಸುವ, ಪೂಜಿಸುವ, ಯಜಿಸುವ, ಭಜಿಸುವ ರೀತಿ ನೂರಾದರೂ ಉದ್ಧಾರ ಒಂದೇ, ಉದ್ಧಾರ ಒಂದೇ. ಇದು ನೋಡಿ ಹಾರ, ನೀವೆಲ್ಲ ನೋಡ್ತಾ ಇದ್ದೀರಿ, ಸುಂದರವಾದಂತ ಹಾರ. ಇದ್ರಾಗ ಕೆಂಪು ಹೂವ ಅವ, ಬಿಳಿ ಹೂವ ಅವ, ಹಳದಿ ಹೂವ ಅವ, ಬೇರೆ ಬೇರೆ ಹೂವುಗಳಿದ್ದಾವ. ಆದ್ರೆ ಒಳಗಿರ್ತಕ್ಕಂಥ ದಾರ ಮಾತ್ರ ಒಂದೇ ಅದ. ಪರಮಾತ್ಮನಿಗೆ ಅರ್ಪಿತ ಆಗ್ತದ. ಆ ರೀತಿಯಲ್ಲಿ ನೀವು ಯಾವ ರೂಪದಲ್ಲಿ ಹಿಂದೂಗಳಾಗಿ, ಲಿಂಗಾಯತರು, ವೀರಶೈವರು, ಇವತ್ತು ಕ್ರಿಶ್ಚಿಯನ್ರು, ಇಸ್ಲಾಂ ಧರ್ಮದವರು, ಇವತ್ತು ಬಾರೀಶವರು ಭಾಷೆದವರು ಬಂದಿದ್ದಾರೆ, ಅಬ್ದುಲ್ ಭಾಷೆದವರು, ಇವತ್ತು ಪೈಗಂಬರ್ ಇಸ್ಲಾಂ ಧರ್ಮದವರು. ನಮ್ಮ ಧರ್ಮಗಳು ಬೇರೆ ಬೇರೆ ಆದ್ರೂ ಕೂಡ ನಮ್ಮಲ್ಲಿರುವಂಥ ಆತ್ಮ ಚೈತನ್ಯ ಮಾತ್ರ ಒಂದೇ ರೀತಿಯಾಗಿರ್ತಾ ಇದೆ ಅನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಅಂತಹ ಪ್ರೀತಿ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನ ಮಾಡಿದ್ದೀರಿ. ಮುಂದೊಂದು ದಿನ ಈಗಾಗಲೇ ನಮ್ಮ ಪ್ರಭುಲಿಂಗ ಲೇವಡಿಯವರು, ಜಗನ್ನಾಥ ರೆಡ್ಡಿ ಅವರು ಎಲ್ಲ ಕೂಡಿ ನೀವು ಗುಡಿ ಕಟ್ಟಿರಿ. ನನಗನಿಸ್ತಾ ಇದೆ ಇಲ್ಲಿಯ ವಾತಾವರಣ ಈಗ ಒಂದು ಸಣ್ಣ ಪ್ರಮಾಣ ಚಿಕ್ಕದಾಗಿರುವಂತಹ ಗುಡಿ ಅದ ಇದು. ಚಿಕ್ಕದಾಗಿರುವಂತಹ ಗುಡಿಯಲ್ಲಿ ನೀವು ಎಂಥ ಕಾರ್ಯಕ್ರಮ ಮಾಡಿದ್ರಂದ್ರ ಬೃಹದಾಕಾರವಾಗಿರ್ತಕ್ಕಂಥ ಒಂದು ಸಾಹಿತ್ಯ ಸಮ್ಮೇಳನದಂತಹ ಕಾರ್ಯಕ್ರಮ ನೀವು ಮಾಡಿರಿ, ನೀವೆಲ್ಲ ಮಾಡಿದ್ದೀರಿ. ನಮಗ್ ಬಹಳ ಖುಷಿ ಆಗ್ತಾ ಇದೆ. ಅದಕ್ಕೆ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿದ್ದೀರಿ. ಮುಂದೊಂದು ದಿನ ನಿಮ್ಮೆಲ್ಲರ ಪ್ರಯತ್ನದಿಂದ, ನಿಮ್ಮೆಲ್ಲರ ಭಕ್ತಿಯಿಂದ, ರಾಜಕೀಯ ಜನರ ಒಂದು ಸಹಾಯದಿಂದ ಇದೊಂದು ಸುಂದರವಾದಂತ ಭವ್ಯ ಮಂಟಪ ಇಲ್ಲಿ ನಿರ್ಮಾಣ ಆಗ್ಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಆಶಿಸಿ, ಕೊನೆಯದಾಗಿ ಒಂದು ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಭಾರತದ ಒಬ್ಬ ಸಂತರ ಹತ್ತಿರ ಅನೇಕ ಜನ ಬರ್ತಾ ಇದ್ದಾರ. ಬಂದು ನಮಸ್ಕಾರ ಮಾಡಿ ಆ ಸಂತರಿಗೆ ಕೇಳ್ತಾ ಇದ್ದ, ಯಪ್ಪ ನನಗೆ ಮನಸ್ಸಿಗೆ ಬಹಳ ಅಶಾಂತಿ ಆಗ್ಯದ, ಒಂದು 6 ತಾಸು ನನಗೆ ಶಾಂತಿ ಸಿಗ್ಬೇಕಾಗ್ಯದ, ಏನ್ ಮಾಡ್ಬೇಕು? 6 ತಾಸು ಬೇಕು ಶಾಂತಿ ನನಗೆ. 6 ತಾಸು ಶಾಂತಿ ಸಿಗ್ಬೇಕಾದ್ರೆ ಸರಿಯಾಗಿ ನಿಮ್ಮ ಅವ್ವಗೆ ಹೇಳಿ ಹೂರಣ ಗಡಬ ತುಪ್ಪ ಮಾಡಿಸು.
ಒಂದು 10 ಹೋರಡುಗಳದ ಒಂದು ಬೆಳ್ಳಿ ತುಪ್ಪ ಉಂಡು ಗಾದೆ ಮ್ಯಾಗ ಮಲಗಿಬಿಡು, 6 ತಾಸು ಶಾಂತಿ ಸಿಗ್ತದ ಅಂತ ಹೇಳ್ತಾರೆ. ಅವಾಗ ಮತ್ತೆ ಪ್ರಶ್ನೆ ಕೇಳ್ತಾರೆ ನಮ್ಮ ಅಪ್ಪವ್ರೆ, 6 ತಾಸಲ್ರಿ, ಒಂದು ದಿನ ಶಾಂತಿ ಸಿಗ್ಬೇಕಾದ್ರೆ ಏನ್ ಮಾಡ್ಬೇಕ್ರಿ? ಕ್ವಶನ್ ಹಾಕ್ತಾನೆ. 21 ವರ್ಷದ ಇವಾಗ ಸಂತರಿಗೆ ಕೇಳ್ತಾ ಇದ್ದಾನ, ಒಂದು ದಿನ ನಿನಗೆ ಶಾಂತಿ ಸಿಗ್ಬೇಕಾದ್ರೆ ಎತ್ತಿನ ಗಾಡಿಯಾಗ ಕೂತ್ಕೊಂಡು ಸರಿಯಾಗಿ ಎಳ್ಳಮಸಿ ದಿವಸ ಗಂಡ ಹೆಂಡತಿ ಎಲ್ಲರೂ ಹೊಲಕ್ಕೆ ಹೋಗಿ ಬೈನ್ಗಡ ತೆಳಗ್ ಸರಿಯಾಗಿ ಒಂದ್ 2 ತಾಸು ಊಟ ಮಾಡು, ಒಂದ್ ದಿನ ಶಾಂತಿ ಸಿಗ್ತದ ಅಂತ ಹೇಳ್ತಾರೆ. ಕೊನೆಗೆ ಆ ಹುಡುಗ ಕೇಳ್ತಾ ಇದ್ದಾನ, ಒಂದು ದಿನ ಅಲ್ಲ, 6 ತಾಸಲ್ಲ, ಒಂದು ತಿಂಗಳು ಶಾಂತಿ ಸಿಗಬೇಕಾದ್ರೆ ಏನ್ ಮಾಡ್ಬೇಕ್ರಿ? ಒಂದ್ ತಿಂಗಳು ಬೇಕು ನಿನಗೆ ಶಾಂತಿ. ಹೊಸದಾಗ ಲಗ್ನ ಆಗ್ಬಿಡು, ಆರಾಮ್ ಮಜಾ ಮಾಡು, ಒಂದ್ ತಿಂಗಳು ಶಾಂತಿ ಸಿಗ. ಮತ್ತೆ ಕೇಳ್ತಾ ನಾವು ಕ್ವಶನ್, ಒಂದು ತಿಂಗಳಲ್ಲಿ ವರ್ಷ ಶಾಂತಿ ಸಿಗಬೇಕಾದ್ರೆ ಏನ್ ಮಾಡು? ಒಂದು ವರ್ಷ ಶಾಂತಿ ಸಿಗಬೇಕಾದ್ರೆ ಟಾಟಾ ಬಿರ್ಲಾ ನಂಗೆ ರೊಕ್ಕ ಗಳಿಸಿ ಕಾರಿನ ಕುಂತ ಆರಾಮ್ ಓಡಾಡು, ಒಂದ್ ವರ್ಷ ಶಾಂತಿ ಸಿಗ. ಕೊನೆಯದಾಗಿ ಕೊನೆಯ ಮಾತನ್ನು ಹುಡುಗ ಕೇಳ್ತಾ ಇದ್ದಾನ, ಪೂರೆ ಒಂದು ದಿನ ಅಲ್ಲ, ತಿಂಗಳಲ್ಲ, ವರ್ಷ ಅಲ್ಲ, ಜೀವನದ ಕೊನೆಯವರೆಗೂ ಕೂಡ ಶಾಂತಿ ಸಿಗಬೇಕಾದ್ರೆ ಏನ್ ಮಾಡ್ಬೇಕ್ರಿ ಅಂತ ಕೇಳಿದಾಗ ಭಾರತದ ಒಬ್ಬರು ಸಂತರು ಹೇಳ್ತಾ ಇದ್ದಾರೆ, ಪಂಡರಪುರದ ವಿಠ್ಠಲನ ಧ್ಯಾನ ಮಾಡು, ಜೀವನದ ಕೊನೆಯವರೆಗೂ ನಿನಗೆ ಶಾಂತಿ ಸಿಗ್ತಾ ಇದೆ ಎನ್ನುವಂತ ಮಾತನ್ನ ಆ ಸಂತರು ಹೇಳ್ತಾ ಇದ್ದಾರಂತ. ಅದ್ಭುತವಾಗಿರುವಂತ ದಿವ್ಯ ಶಕ್ತಿ ಇವತ್ತು ಪ್ರಾರ್ಥನೆಯಲ್ಲಿದೆ. ಇವತ್ತು ಬಹಳ ಜನರಿಗೆ BP, sugar, heart attack ಅನೇಕ ರೀತಿಯಾಗಿ ಪೇಪರ್ದಾಗ ಬಂತು. ಮೊನ್ನ 3 ವರ್ಷದ ಬಾಲಕಿಗೆ ಸಾಲಾಗಿ ಇವತ್ತು ಹಾರ್ಟ್ ಅಟ್ಯಾಕ್ ಆಯ್ತು. 3 ವರ್ಷದ ಬಾಲಕಿಗೆ ಯಾಕೆ ಹೃದಯಾಘಾತ ಆಗ್ತಾ ಇದೆ ಅಂತಂದ್ರ, ಹಿಂದಿನ ಕಾಲಕ್ಕ ನಮ್ಮ ಪ್ರವೀಣ್ ಲೇವಡಿಯವರು ಬಹಳ ಒಳ್ಳೆ ಕೆಲಸ ಮಾಡ್ಯಾರ. ಹಿಂದಿನ ಕಾಲಕ್ಕ ದೇವರ ಬಗ್ಗೆ, ಧರ್ಮದ ಬಗ್ಗೆ, ಗುರುಗಳ ಬಗ್ಗೆ ಅಪಾರವಾಗಿರುವಂತ ಧ್ಯಾನ, ಇವತ್ತು ನಾಮಸ್ಮರಣೆ ಇತ್ತು. ಆ ದಿಶೆಯಲ್ಲಿ ನಿಮ್ಮ ನಿಜವಾಗಿ ನೀವು ಟೆಸ್ಟ್ ಮಾಡಿ ನೋಡ್ರಿ, ನಿಮಗೇನಾದ್ರೂ BP 160 180 ಆಗಿತ್ತಂದ್ರ ನೀವು ಪ್ರತಿನಿತ್ಯ ಒಂದು ಅರ್ಧ ತಾಸು ಯೋಗ ಮಾಡ್ರಿ, 15 ದಿನದಲ್ಲಿ ನಿಮ್ಮ BP normal ಆಗ್ತದೆ, BP normal ಆಗ್ತದೆ. ಅಂಥ ಒಂದು ಶಕ್ತಿ ಆಧ್ಯಾತ್ಮದಲ್ಲಿದೆ, ಯೋಗದಲ್ಲಿದೆ. ಪ್ರತಿನಿತ್ಯ ಯಾವುದೇ ಧರ್ಮದಲ್ಲಿರ್ಬೋದು. ಈಗ ಇಸ್ಲಾಂ ಧರ್ಮದವರು ಅಲ್ಲಾಹು ಅಕ್ಬರ್ ಅಂತಾರ, ಅದನ್ನು ದೇವರ ನಾಮಸ್ಮರಣೆ. ನೀವೆಲ್ಲ ಓಂ ಶಿವಾಯ ನಮಃ ಅಂತ ವೀರಶೈವರಂತ ಇದ್ರಿ, ಪಾಂಡುರಂಗನ ನೆನೆಸ್ತಾ ಇದ್ರಿ. ಯಾವುದೇ ದೇವರನ್ನ ಭಕ್ತಿಯಿಂದ ಪ್ರೀತಿಯಿಂದ ನಮಿಸಿದ್ರೆ ನೀವು ಪ್ರತಿನಿತ್ಯ ಒಂದು ತಾಸು ಧ್ಯಾನ ಮಾಡಿದ್ರೆ 80-100 ವರ್ಷಗಳ ಪರ್ಯಂತರವಾಗಿ ಜೀವಂತ ಇರ್ತೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅಂತ ಅದ್ಭುತವಾಗಿರುವಂತಹ ಕಾರ್ಯವನ್ನು ತಾವೆಲ್ಲರೂ ಕೂಡ ಮಾಡಿದ್ದೀರಿ. ಬಹಳ ಭವ್ಯವಾದಂತಹ ಕಾರ್ಯಕ್ರಮ ಮಾಡಿ ಇವತ್ತು ದಾಸೋಹದ ಕಾರ್ಯವನ್ನು ಮಾಡಿದ್ದೀರಿ. ಇವತ್ತು ಭಾರತ ದೇಶದ ಸಂತರಲ್ಲಿ ದಿವ್ಯ ಶಕ್ತಿ ಇದೆ. ದಿವ್ಯ ಶಕ್ತಿ ಇದ್ದಾಗ ಅಮೆರಿಕಾ ದೇಶದ ಕೊನೆಯದಾಗ ಮಾತನ್ನು ಹೇಳಿ ಮುಗಿಸ್ತೀನಿ. ಅಮೆರಿಕಾ ದೇಶದ 21 ವರ್ಷದ ಯುವಕ ಭಾರತಕ್ಕೆ ಬರ್ತಾನೆ. ಭಾರತಕ್ಕೆ ಬಂದಂತಹ ಸಮಾರಂಭವನ್ನು ನೋಡ್ತಾ ಇದ್ದಾರೆ. ಸಮಾರಂಭ ಮುಗಿದಾಗ ಎಲ್ಲಾ ಜನ ಬಂದು ಏನ್ ಮಾಡ್ತಾ ಇದ್ರು ಅಂದ್ರ ಶ್ರೀಗಳ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ, ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡ್ತಿದ್ರು, ಹೂವಿನ ಹಾರ ಹಾಕ್ತಾ ಇದ್ರು, ಶಾಲ್ ಹಚ್ತಾ ಇದ್ರು. ಆಗ 21 ವರ್ಷದ ಯುವಕ ಕೇಳ್ತಾ ಇದ್ದಾನ, ನಾನು ಅಮೆರಿಕಾ ದೇಶದಿಂದ ಬಂದೀನಿ ಸಂತರೇ, ನಿಮ್ಮ ಪಾದಕ್ಕೆಲ್ಲರೂ ನಮಸ್ಕಾರ ಮಾಡ್ತಾರ, ಕಾಣಿಕೆ ಕೊಡ್ತಾರ, ಹಾರ ಹಾಕ್ತಾರ, ನೀವ್ ಯಾರು ಪೂಜಾ ಮಾಡ್ತೀರಿ? ಭಾರತ ದೇಶದ ಸಂತರಿಗ ಅಮೆರಿಕಾ ದೇಶದ ಯುವಕ ಕೇಳ್ತಾ ಇದ್ದಾನ, ನಮ್ಮ ದೇಶದ ಸಂತರು ಹೇಳ್ತಾ ಇದ್ದಾರೆ, ಹೇ ಯುವಕ, ನಾನು ಯಾರು ಪೂಜಾ ಮಾಡ್ತೀನಿ ಪ್ರಾರ್ಥನೆ ಮಾಡ್ತೀನಿ ಅಂದ್ರೆ ಬಾ ಅಂತ ತಾವು ಪೂಜೆ ಮಾಡ್ತಕ್ಕಂಥ ಕೋಣೆಗೆ ಕರೆದುಕೊಂಡು ಹೋಗಿ ಒಂದು ಕುಂಕುಮ ಡಬ್ಬಿ ಇರ್ತದೆ. ಕುಂಕುಮ ಡಬ್ಬಿ ನೀವೆಲ್ಲ ನೋಡಿರ್ಲಿ, ಹಿತಾಳಿ ಡಬ್ಬಿ, ಕುಂಕುಮ ಡಬ್ಬಿ ಇರ್ತದೆ. ಬಹಳ ಲಕ್ಷ ಕೊಟ್ಟು ಕೇಳಿ ನೀವು. ಕುಂಕುಮ ಡಬ್ಬಿ ಇರ್ತದ. ಆ ಡಬ್ಬಿಯಲ್ಲಿ ಏನಿರ್ತದ ಅಂದ್ರ ನೆಲದ ಮೇಲಿನ ಭೂಮಿಯ ಮೇಲಿನ ಮಣ್ಣು ಇರ್ತದ, ಮಣ್ಣು ಮಣ್ಣು ಧೂಳಿನ ಮಣ್ಣು ಇರ್ತದ. ಆಗ ಸಂತರು ಹೇಳ್ತಾ ಇದ್ದ, ನೋಡಪ್ಪ, ನಾ ಯಾರು ಪೂಜೆ ಮಾಡ್ತೀನಿ ಯಾರು ಧ್ಯಾನ ಮಾಡ್ತೀನಿ ಅಂದ್ರ ನನ್ನ ಮೇಲೆ ಭಕ್ತಿಯನ್ನಿಟ್ಟಿರುವಂತ ನನ್ನ ಭಕ್ತನ ಪಾದದ ಧೂಳಿಯನ್ನು ನಾನು ಧ್ಯಾನ ಮಾಡ್ತೀನಿ ಪೂಜೆ ಮಾಡ್ತೀನಿ ಅನ್ನುವಂಥ ಮಾತನ್ನ ಭಾರತ ದೇಶದ ಸಂತರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನ, ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಂ ಯೋಗಕ್ಷೇಮಂ ವಹಾಮ್ಯಹಂ. ಇದರ ಅರ್ಥ ಏನಂದ್ರೆ, ನನ್ನ ಮೇಲೆ ಪ್ರೀತಿ ಭಕ್ತಿ ಶ್ರದ್ಧೆಯನ್ನಿಟ್ಟು ಯಾರು ಧ್ಯಾನ ಮಾಡ್ತಾ ಇದ್ದಾರಲ್ಲ ಅಂತಹ ಭಕ್ತರ ಹೃದಯದಲ್ಲಿ ನಾನು ಜೀವಂತಿದ್ದ ಆಶೀರ್ವಾದ ಮಾಡ್ತೀನಿ ಎನ್ನುವಂಥ ಮಾತನ್ನ ಪರಮಾತ್ಮ ಹೇಳ್ತಾ ಇದ್ದಾನೆ. ಆ ದಿಶೆಯಲ್ಲಿ ಸಾಲೆ ಬೀರ್ನಳ್ಳಿ ಇವತ್ತ ಪವಿತ್ರ ಗ್ರಾಮ ಮತ್ತು ಸಾಮಾನ್ಯವಾಗಿರುವಂತಹ ಗ್ರಾಮ ಅಲ್ಲ. ಅನೇಕ ಸಲ ಸಾಲೆ ಬೀರ್ನಳ್ಳಿ ಗ್ರಾಮಕ್ಕೆ ಬೇರೆ ಬೇರೆ ದೇವಾಲಯದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಾನು ಬಂದಾಗ ಮತ್ತು ನಿಮ್ಮೆಲ್ಲರಿಗೂ ಕೂಡ ದರ್ಶನವನ್ನು ಕೊಟ್ಟಿದ್ದೀನಿ. ಅದಕ್ಕಾಗಿ ಸಾಲೆ ಬೀರ್ನಳ್ಳಿ ಗ್ರಾಮ ಹೆಂಗೆ ಕಾಣ್ತಾ ಇದೆ ಅಂತಂದ್ರ, ಹಳ್ಳಿಗಳು ದ್ವೇಷದ ಕೊಳ್ಳಿಗಳಾಗದೆ ಪ್ರೀತಿಯ ಹೂಬಳ್ಳಿಗಳಾಗಬೇಕಯ್ಯ, ಪಟ್ಟಣಗಳು ಸಂಘರ್ಷದ ಅಟ್ಟಣಿಗೆಗಳಾಗದೆ ಸೌಹಾರ್ದದ ತೊಟ್ಟಿಲುಗಳಾಗಬೇಕಯ್ಯ, ಅಥಣೀಶ ನಿನ್ನ ನಿವಾಸ ಶ್ರೀಮಂತರ ಸೌಧವಾಗದೆ ಸಹೃದಯರ ಹೃದಯ ಮಂದಿರವಾಗಬೇಕಯ್ಯ ಎನ್ನುವ ತತ್ವದಂತೆ ಸಾಲೆ ಬೀರ್ನಳ್ಳಿ ಗ್ರಾಮ ಹೆಂಗೆ ಕಾಣ್ತಾ ಇದೆ ಅಂತಂದ್ರ, ಗ್ರಾಮ ಚಿಕ್ಕದಾಗಿರ್ಬೋದು, ಮನೆಗಳು ಚಿಕ್ಕ ಚಿಕ್ಕದಾಗಿರ್ಬೋದು, ಹೊಲ ಬಹಳ ಇರ್ಲಿಕ್ಕಿಲ್ಲ, ಬೆಳ್ಳಿ ಬಂಗಾರ ಕಿಲೋಗಟ್ಟು ಇರ್ಲಿಕ್ಕಿಲ್ಲ. ಆದ್ರ ನಿಮ್ಮ ಗ್ರಾಮ ಹೆಂಗೆ ಕಾಣ್ತಾ ಇದೆ ಅಂತಂದ್ರ, ಪ್ರೀತಿಯ ಹೂಬಳ್ಳಿಯಂತೆ ಕಂಗೊಳಿಸುತ್ತಿರುವಂತಹ ಎಲ್ಲಾ ಗ್ರಾಮಗಳ ಅನೇಕ ಗ್ರಾಮಗಳ ಸಾಲಿನಲ್ಲಿ ಸಾಲೆ ಬೀರ್ನಳ್ಳಿ ಗ್ರಾಮ ಸೇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಕೊನೆಯದಾಗಿ ಹೇಳಿ, ಇವತ್ತಿನ ದಿವಸ ರೇವಣಸಿದ್ದಯ್ಯ ಸ್ವಾಮಿಯವರೆಲ್ಲರೂ ಕೂಡ ಬಹಳ ಸುಂದರವಾದಂಥ ಪ್ರಾರ್ಥನಾ ಗೀತೆಯನ್ನು ಹಾಡಿದ್ದಾರೆ. ಅನೇಕ ಅನುಭಾವಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ಲಕ್ಷ್ಮಣ್ ಔಟಿ ಅವರು, ಪಾಲಮೂರವರು, ಶ್ಯಾಮರಾವ್ ಅವರು, ಅನೇಕ ಅನುಭಾವಿಗಳು ಇಲ್ಲಿ ಬಂದು ಇವತ್ತು ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಕೂಡ ಪಾಂಡುರಂಗ ವಿಠ್ಠಲದ ಕೃಪಾಶೀರ್ವಾದ ಸದಾಕಾಲ ಇರಲಿ. ನಮ್ಮ ರಾಠೋಡ್ ಅವರು, ಸುಭಾಷ್ ರಾಠೋಡ್ ಅವರು ರಾಜಕೀಯ ಕ್ಷೇತ್ರದಲ್ಲಿ ಇವತ್ತವರು ಎತ್ತರ ಮಟ್ಟದಲ್ಲಿದ್ದಾರೆ. ಅದೇ ಹೆಂಗ್ರಿ ಎತ್ತರ ಮಟ್ಟಕ್ಕಾದ್ರೆ ಮಹಾತ್ಮ ಗಾಂಧೀಜಿ MLA MP ಆಗಿರು, ಅವರೇನು ಪ್ರಧಾನಮಂತ್ರಿ ಆಗಿದ್ದಿಲ್ಲ. ಆದರೂ ಕೂಡ ರಾಠೋಡ್ ಅಂದ ಕೂಡಲೇ ಎಲ್ಲರ ಮನಸ್ಸಿನಲ್ಲಿ ಮೃದುತ್ವದ ಭಾವ ಬರ್ತದೆ, ಮೃದುತ್ವದ ಭಾವ. ರಾಠೋಡ್ ಇವತ್ತು ಅವ್ರ ಸಮಾಜ ಬಂಜಾರ ಇರಬಹುದು, ಆದ್ರ ಅವ್ರು ನಮ್ಗೆ ಹೆಂಗ್ ಕಾಣ್ತಾ ಇದ್ದಾರೆ ಅಂದ್ರೆ ನಮ್ಮ ಆತ್ಮೀಯ ಬಂಧುವಿನಂತೆ ಇವತ್ತು ಸುಭಾಷ್ ರಾಠೋಡ್ ಅವರು ಬಹಳ ಬರ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅಧಿಕಾರ ಬರ್ತದ ಹೋಗ್ತದ ದೊಡ್ಡದಲ್ಲ, ಆದರೂ ಕೂಡ ಪಾಂಡುರಂಗನ ಕೃಪಾಶೀರ್ವಾದದಿಂದ ಅವರಲ್ಲೇ ಒಳ್ಳೆ ಕೆಲಸ ಇದ್ದಾರೆ, ಅಲ್ಲಿ ಬಂದು ಒಳ್ಳೆ ನಾಲ್ಕು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಮತ್ತು ಮುಂದೊಂದು ದಿನ ನಮ್ಮ ಸುಭಾಷ್ ರಾಠೋಡ್ ಅವರಿಗೆ ಪಾಂಡುರಂಗ ವಿಠಲನ ಆಶೀರ್ವಾದದಿಂದ ಎತ್ತರ ಮಟ್ಟದ ಒಂದು ಸ್ಥಾನ ಸಿಗಲಿ ಅನ್ನುವಂಥ ಮಾತನ್ನು ಕೂಡಿ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡಿ, ನಿಮಗೆಲ್ಲರಿಗೂ ಕೂಡ ಪರಮಾತ್ಮ ಕೃಪಾಶೀರ್ವಾದ, ಶ್ರೀಹರಿಯ ಆಶೀರ್ವಾದ ಸದಾಕಾಲ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.